ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ನಿನ್ನೆ ರಾಜಧಾನಿ ಬೆಂಗಳೂರಿನಲ್ಲಿ ಅಬ್ಬರಿಸಿದ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ. ಒಂದೇ ಒಂದು ಮಳೆಗೆ ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲೇ ದೊಡ್ಡ ಅವಾಂತರಗಳು ಸೃಷ್ಟಿಯಾಗಿದೆ. ಗುಂಡಿಗಳ ದರ್ಶನವನ್ನೇ ಆಗೋಗಿದೆ, ಸ್ವಿಮ್ಮಿಂಗ್ ಪೂಲ್ ರೀತಿ ಆಗೋಗಿದೆ. ಇದು ಬ್ರ್ಯಾಂಡ್ ಬೆಂಗಳೂರ ಬ್ಯಾಡ್ ಬೆಂಗಳೂರ ಅನ್ನುವಂಥ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿನ ಅವ್ಯವಸ್ಥೆಗಳನ್ನ ಕಂಡು ಜನ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾರೆ. ಒಂದೇ ಮಳೆಗೆ ಹಿಂಗಾದ್ರೆ ಬೆಂಗಳೂರಿನ ಭವಿಷ್ಯ ಏನು ಅಂತ ಜನ ಚಿಂತೆಗೀಡಾಗಿದ್ದಾರೆ.
ಒಂದೇ ಮಳೆಗೆ ಗ್ರೇಟರ್ ಬೆಂಗಳೂರು ಅಧ್ವಾನ. ರಸ್ತೆ ಗುಂಡಿಗಳ ದರ್ಶನ, ಮನೆಗೆ ನೀರು ನುಗ್ಗಿ ಹೈರಾಣ. ಎಲ್ಲಿ ನೋಡಿದ್ರಲ್ಲಿ ನೀರು, ರಸ್ತೆಗಳು ಕಾಣದಂತಾಗಿದೆ. ಮನೆಗಳಿಗೂ ಜಲರಾಶಿ ನುಗ್ಗಿದೆ. ವಾಹನ ಸವಾರರ ಪಾಡಂತೂ ದೇವರಿಗೆ ಪ್ರೀತಿ. ನಿನ್ನೆ ಸುರಿದ ಒಂದೇ ಒಂದು ಮಳೆಗೆ ಗ್ರೇಟರ್ ಬೆಂಗಳೂರು ಅದ್ಯಾವ ಪರಿ ಅಧ್ವಾನ ಆಗಿದೆ. ನಿನ್ನೆ ಸುರಿದ ಜೋರು ಮಳೆಗೆ ಹೆಬ್ಬಾಳ ಗೊರಗುಂಟೆಪಾಳ್ಯ ರಸ್ತೆಯಲ್ಲಿ ರಸ್ತೆ ಗುಂಡಿಗಳು ಬಾಯ್ದೆರೆದಿವೆ. ಬೃಹತ್ ಗಾತ್ರದ ಗುಂಡಿಗಳಲ್ಲಿ ವಾಹನಗಳು ಕುಂಟುತ್ತಾ ತೆವಳುತ್ತಾ ಸಾಗ್ತಾ ಇದ್ರೆ ದ್ವಿಚಕ್ರ ವಾಹನ ಸವಾರರು ನರಕ ಅನುಭವಿಸ್ತಾ ಇದ್ದಾರೆ. ಸಾಯಿ ಲೇಔಟ್ ಮಳೆ ಮತ್ತೆ ಅವಾಂತರ ಸೃಷ್ಟಿಸಿದೆ. ರಾತ್ರಿ ಸುರಿದ ವರ್ಷಧಾರೆಗೆ ರಾಜಕಾಲುವೆ ನೀರು ಮನೆಗಳಿಗೆ ನುಗ್ಗಿ ಮನೆಯಿಂದ ಹೊರಬರಲಾಗದೆ ಸ್ಥಳೀಯರು ಪರದಾಡಿದ್ರು.
ಈಗ ಸಾಯಿ ಲೇಔಟ್ನಲ್ಲಿ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಆ ನಿನ್ನೆ ರಾತ್ರಿ ಸುರಿದಂತ ಮಳೆ ಏನಿತ್ತು ಅದೊಂದು ಸಣ್ಣ ಮಳೆಗೇನೆ ಇಡೀ ಏರಿಯಾ ಜಲಾವೃತ ಆಗಿರುವಂತದ್ದು. ಇಲ್ಲಿ ಇದ್ದಂತ ಆ ಕಾವೇರಿ ನಗರದ ಆ ಎಲ್ಲಾ ಮನೆಗಳು ಕೂಡ ಜಲಾವೃತ ಆಗಿದೆ. ಜೊತೆಗೆ ರಸ್ತೆಯಲ್ಲಿ ಇಷ್ಟೊತ್ತಾದ್ರೂ ಕೂಡ ಆ ನೀರು ತುಂಬಿ ನಿಂತಿರುವಂತದ್ದು. ರಾಜಕಾಲುವೆಯಿಂದ ಉಕ್ಕಿ ಹರಿದಂತ ನೀರು ಇಡೀ ಏರಿಯಾದ ಮನೆಗಳಿಗೆ ನುಗ್ಗಿದೆ.
ದೊಮ್ಮಲೂರಿನಲ್ಲಿ ಇಡೀ ಏರಿಯಾ ಜಲಾವೃತಗೊಂಡಿದ್ದು ರಸ್ತೆಗಳೆಲ್ಲ ಕೆರೆಗಳಾಗಿದ್ವು. ಎಎಸ್ಸಿ ಸೆಂಟರ್ ಮಿಲಿಟರಿ ಕ್ಯಾಂಪಸ್ ಹಿಂಭಾಗ ಮನೆಗಳಿಗೆ ಮೋರಿ ನೀರು ನುಗ್ಗಿ ಜನ ರಾತ್ರಿ ಇಡೀ ಜಾಗರಣೆ ಮಾಡಿದ್ರು. ಜಯನಗರದಲ್ಲಿ ಆಟೋ ಮೇಲೆ ಮರ ಹಾಗೂ ವಿದ್ಯುತ್ ಕಂಬ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಆಟೋದಲ್ಲಿದ್ದವರು ಪಾರಾಗಿದ್ದಾರೆ. ಬೈಕ್ ಸವಾರ ಗಾಯಗೊಂಡಿದ್ದಾನೆ. ಇತ್ತ ಬನ್ನೇರುಘಟ್ಟ ಮುಖ್ಯ ರಸ್ತೆಯ ಮೈಕೋ ಲೇಔಟ್ನಲ್ಲಿ 15 ಮನೆಗಳಿಗೆ ಚರಂಡಿ ನೀರು ನುಗ್ಗಿತ್ತು. ಬೆಂಗಳೂರಷ್ಟೇ ಅಲ್ಲ, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆ ಆರ್ಭಟಿಸಿ ಅವಾಂತರ ತಂದಿಟ್ಟಿದೆ. ಹಾವೇರಿಯ ಇಜಾರಿ ಲಕ್ಮಾಪುರದಲ್ಲಿ ಅಲೆಮಾರಿ ಕುಟುಂಬಗಳ 10ಕ್ಕೂ ಹೆಚ್ಚು ಜೋಪಡಿಗಳು ಬಿರುಗಾಳಿ ಮಳೆಗೆ ಹಾರಿ ಹೋಗಿವೆ. ಸಾಮಗ್ರಿಗಳು ಚೆಲ್ಲಾಪಿಲ್ಲಿಯಾಗಿ ರಾತ್ರಿ ಇಡೀ ಜನ ಮಕ್ಕಳೊಂದಿಗೆ ಜಾಗರಣೆ ಮಾಡಬೇಕಾಯಿತು.
ಕೋಲಾರ ಜಿಲ್ಲೆ ಮುಳುಬಾಗಿಲು ನಗರದ ಬೂಸಾಲಕುಂಟೆ ಬಳಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆಯ ಬಸ್ ನಿಲ್ದಾಣ ಜಲಾವೃತಗೊಂಡಿದೆ. ರಾಜ್ಯದಲ್ಲಿ ಇನ್ನೂ 2 ದಿನ ಮಳೆಯಾಗುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಇರಿ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.